ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಾಡಿನ ಸಮಸ್ತ ವೀಕ್ಷಕ ಬಂಧುಗಳಿಗೆ, ಶರಣರಿಗೆ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಹಿಂದಿನ ಸಂಚಿಕೆಗಳಲ್ಲಿ ಇದೇ ಪ್ರವಚನ ಕಾರ್ಯಕ್ರಮಗಳ ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಷಟ್ಸ್ಥಲಗಳ ಮಹತ್ವವನ್ನು ಕುರಿತು ಮಾತನಾಡುತ್ತಾ, ಷಟ್ಸ್ಥಲ ಬ್ರಹ್ಮಿ ಎಂದೇ ಷಟ್ಸ್ಥಲ ಸಾರ್ವಭೌಮ, ಷಟ್ಸ್ಥಲ ಚಕ್ರವರ್ತಿ, ಷಟ್ಸ್ಥಲ ಜ್ಞಾನಿ ಎನಿಸಿಕೊಂಡಂತಹ ಚನ್ನಬಸವಣ್ಣನವರ ವಚನಗಳೆರಡನ್ನು ಉಲ್ಲೇಖಿಸಿ ಅಥವಾ ಶರಣರ ವಚನಗಳನ್ನು ಉದ್ಧರಿಸಿ ನಾನು ಭಕ್ತನೊಬ್ಬನ ಮಹತ್ವವನ್ನು ಕುರಿತು ಮಾತನಾಡ್ತಾ ಇದ್ದೆ. ಅದಕ್ಕೂ ಹಿಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ವಚನಗಳನ್ನು ಉಲ್ಲೇಖಿಸುತ್ತಿದ್ದೆ. ಸಹಜವಾಗಿಯೇ ಭಕ್ತಿ, ಭಕ್ತಸ್ಥಲ ಎನ್ನುತ್ತಿದ್ದಂತೆ ಅನೇಕ ಶರಣರ ವಚನಗಳಿದ್ದರೂ ಕೂಡ ಬಸವಣ್ಣನವರ ವಚನಗಳು ನಮಗೆ ಬಹುಬೇಗ ಗಮನ ಸೆಳೆದು ಬಿಡುತ್ತವೆ. ಅಲ್ಲಮ ಪ್ರಭುದೇವರ ಕೆಲವು ವಚನಗಳು, ದಾಸಿಮಯ್ಯನವರ, ಮುಕ್ತಾಯಕ್ಕ ಮತ್ತು ಅಂಬಿಗರ ಚೌಡಯ್ಯನವರ ಕೆಲವು ವಚನಗಳನ್ನು ನಾನು ಹಿಂದಿನ ಸಂಚಿಕೆಗಳಲ್ಲಿ ಪ್ರಸ್ತಾಪಿಸಿ ಅವುಗಳ ವಿವರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೆ. ಚನ್ನಬಸವಣ್ಣನವರೂ ಕೂಡ ಭಕ್ತಿಯ ಮಹತ್ವವನ್ನು ಕುರಿತು ಮಾತನಾಡುತ್ತಾ, ಮನದ ಸೂತಕ ಅಳಿಯದೇ ಇದ್ದರೆ ಭಕ್ತಿ ಪಥ ಯಾರಿಗೂ ದೊರೆಕೊಳ್ಳುವುದಿಲ್ಲ, ಅಂದರೆ ದೊರಕುವುದಿಲ್ಲ. ಮನದ ಸೂತಕ ಅಳಿದಾಗ ಮಾತ್ರ, ಅಂದರೆ ನಮ್ಮಲ್ಲಿರ್ತಕ್ಕಂಥ ಮಲಿನ ಭಾವನೆಗಳು ದೂರವಾದಾಗ ಮಾತ್ರ ನಾವು ಪರಶಿವ ಅಥವಾ ಪರತತ್ವ ಅಂತ ಯಾವುದನ್ನು ಭಾವಿಸಿದ್ದೇವೆಯೋ ಅದನ್ನು ಕಾಣುವುದಕ್ಕೆ ಸಾಧ್ಯ. ನಾನು ಹಿಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ಮಾತಾಡ್ತಾ ಇದ್ದೆ. ಕಾಣುವಿಕೆ, ನಾವು ಬರೀ ನೋಡುವುದಲ್ಲ, ಶಿವ ಎನ್ನುವುದನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳಬೇಕು. ಏನು ಶಿವಾಂಶ ಎಂದರೆ ಯಾವುದು, ಪರಶಿವ ತತ್ವ ಅಂದರೆ ಯಾವುದು, ಅದನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಏನದು, ಆ ನಿಜವಾದ ಅರ್ಥವನ್ನು ಗ್ರಹಿಸುವುದಿದೆಯಲ್ಲ, ಅದನ್ನೇ ದರ್ಶನ ಎಂದು ಕರೆಯುತ್ತೇವೆ. ಆ ದರ್ಶನವನ್ನು ಪಡೆದವರನ್ನು ದಾರ್ಶನಿಕರು ಎನ್ನುತ್ತೇವೆ.
ನಿಜಾಂಶವನ್ನು ತಿಳಿಯುವುದು. ಅಂಬಿಗರ ಚೌಡಯ್ಯನವರ ವಚನವೊಂದನ್ನು ಮುಂದೆ ನಾನು ಪ್ರಸ್ತಾಪಿಸ್ತೇನೆ. ಚೌಡಯ್ಯನವರಂತೂ ನಿಜ ಶರಣ, ನಿಜ ಜಂಗಮ ಈ ಪದವನ್ನೇ ಬಳಸ್ತಾರೆ. ಇರಲಿ, ಪರತತ್ವ ಅಥವಾ ಪರಶಿವ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಲ್ವ ನಾವು. ಆ ನಿಜವಾಗಿ ಅರ್ಥವನ್ನು ತಿಳಿದುಕೊಳ್ಳುವುದಿದೆಯಲ್ಲ, ಅದು ಶಿವಜ್ಞಾನ. ಅದು ಎಲ್ಲರಿಗೂ ದಕ್ಕುವುದಿಲ್ಲ. ಅದನ್ನು ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೂ ಆಗುವುದಿಲ್ಲ. ಷಟ್ ಸ್ಥಳಗಳ ಮಹಿಮೆ ಅಷ್ಟು ಮಹತ್ತಾದುದು. ಒಂದೊಂದು ಷಟ್ ಸ್ಥಳಗಳನ್ನು ಕೂಡ ವಿವರಣೆ ಕೊಡ್ತಾ ವಿವರಣೆ ಕೊಡ್ತಾ ಹೋದರೆ ಶಿವಶರಣರ ಅನೇಕ ವಚನಗಳು ನಮ್ಮ ಈ ಪ್ರವಚನದಲ್ಲಿ ಬರುತ್ತವೆ. ಅವುಗಳನ್ನು ಇಲ್ಲಿ ಉದ್ಧರಿಸಲೇಬೇಕಾಗುತ್ತದೆ. ಶಿವಶರಣರ ವಚನಗಳನ್ನು ಆಧರಿಸಿ ಈ ಪ್ರವಚನಗಳನ್ನು ನಾವು ನಡೆಸ್ತಾ ಇದ್ದೇವೆ. ಶರಣ ಬಂಧುಗಳೇ, ಅಂಬಿಗರ ಚೌಡಯ್ಯನವರು, ಜೇಡರ ದಾಸಿಮಯ್ಯನವರು, ಪ್ರಭುದೇವರು ಇವರು ಸ್ವಲ್ಪ ಅವರದೇ ಆದ ಭಾಷೆಯಲ್ಲಿ ಭಕ್ತ ಅಂದರೆ ಹೇಗೆ, ಜಂಗಮ ಅಂದರೆ ಹೇಗಿರಬೇಕು, ಗುರು, ಲಿಂಗ, ಜಂಗಮ ಎಲ್ಲದರ ಬಗ್ಗೆಯೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಒಂದು ರೀತಿ ವ್ಯಾಖ್ಯಾನಿಸಿದ್ದಾರೆ ಎನ್ನುವಂತೆ ತಮ್ಮ ಮಾತುಗಳನ್ನು ಆಡಿದ್ದಾರೆ. ನಾವು ಹಿಂದಿನ ಸಂಚಿಕೆಯಲ್ಲಿ, ಒಂದು ಸಂಚಿಕೆಯಲ್ಲ, ಹಿಂದಿನ ಒಂದು 2-3 ಸಂಚಿಕೆಗಳಲ್ಲಿ ಮನೋವಿಕಾರ ಮತ್ತು ಕಾಯವಿಕಾರಗಳನ್ನು ಹೊಂದದೆ ಮನಸ್ಸನ್ನು ನಿಗ್ರಹಿಸಿ ಈ ವಿಷಯ ಲಾಲಸೆಗಳಿಂದ ಅಥವಾ ವಿಷಯ ಮೋಹದಿಂದ ನಾವು ದೂರ ಬಂದು ಮನಸ್ಸನ್ನು ಹೇಗೆ ಹತೋಟಿಯಲ್ಲಿಟ್ಟುಕೊಳ್ಬೇಕು ಎನ್ನುವುದನ್ನು ಕುರಿತು ಮಾತನಾಡ್ತಾ ಇದ್ವಿ. ಬಸವಣ್ಣನವರಂತೂ ಈ ಮನೋವಿಕಾರಕ್ಕೆ ಒಳಗಾಗದಂತೆ ನನ್ನನ್ನು ನೀನು ರಕ್ಷಿಸಬೇಕು. ಹೌದು, ಬಸವಣ್ಣನವರು ಮತ್ತೆ ಮತ್ತೆ ತಮ್ಮ ವಚನಗಳಲ್ಲಿ ಕೂಡಲ ಸಂಗಮದೇವ ನನ್ನನ್ನು ಕಾಪಾಡಬೇಕಾದದ್ದು, ನನ್ನನ್ನು ಸನ್ಮಾರ್ಗದಲ್ಲಿ ಸಾಗಿಸಬೇಕಾದದ್ದು, ನನ್ನ ಮನಸ್ಸು ಬೇರೆಯ ಕಡೆ ಅನ್ಯ ವಿಷಯಕ್ಕೆ ಎಳಸದಂತೆ ಅದು ನಿಮ್ಮನ್ನೇ ಕುರಿತು ಧ್ಯಾನಿಸಬೇಕು, ಅಂದರೆ ಶಿವಚಿಂತನೆಯಲ್ಲಿ ತೊಡಗಬೇಕು, ಆ ರೀತಿ ಮಾಡು ಎಂದು ಆರ್ತತೆಯಿಂದ, ತುಂಬ ಆಪ್ತತೆಯಿಂದ, ಆತ್ಮೀಯತೆಯಿಂದ ಮೊರೆ ಇಡುತ್ತಾರೆ. ಬಸವಣ್ಣನವರು ಮತ್ತೆ ಮತ್ತೆ ಕೂಡಲ ಸಂಗಮದಲ್ಲಿ ಕೇಳಿಕೊಳ್ಳುವುದು, ನನ್ನನ್ನು ರಕ್ಷಿಸು, ನನ್ನನ್ನು ಸರಿಯಾದ ಮಾರ್ಗದಲ್ಲಿ ಸಾಗಿಸು, ನಿಮ್ಮ ನೈದುಗೆ ಈ ಕಾಯವಿಕಾರ ಮನೋವಿಕಾರವೆನ್ನುವಂತಹ ಆ ಸ್ಥಿತಿಗೆ ಸಾಗಿಸುವಂತಹ ಆ 9 ಸೊಣಗಗಳು ಏನಿವೆಯೋ ಅವು ಬಂದು ನನ್ನನ್ನು ಮುಟ್ಟುವ ಮುಂಚೆಯೇ ನನ್ನ ಮನಸ್ಸು ನಿಮ್ಮ ನೈದುಗೆ ಎಂದು ಹೇಳುತ್ತಾರಲ್ಲವೇ? ನಾವು ಗಮನಿಸಿದ್ದೇವೆ, ವಿಷಯ ಎಂಬುದಕ್ಕೆ ಬಹು ಬೇಗ ಒಳಗಾಗಿ ಬಿಡುತ್ತದೆ ಈ ಮನಸ್ಸು.
ಹೌದು, ವಿಷಯವೆಂಬ ಹಸುರನ್ನು ತಂದು ಒಂದು ಹಸುವಿನ ಮುಂದೆ ಹರಡಿಬಿಟ್ರೆ ಹಸುವಿಗೇನು ಗೊತ್ತು, ಅದು ತಿನ್ನುವ ವಸ್ತು. ನಮಗೆ ವಚನ ಗಮನಿಸಿದ್ದೇವೆ, ಬಸವಣ್ಣನವರದೇ ವಚನ. ವಿಷಯವೆಂಬ ಹಸುರ ಎನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲದು ಹಸಿರು ಎಂದು ಎಳಸುವುದು. ವಿಷಯ ಎಂಬ ಹಸುರನ್ ಎನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲದು ಹಸುರು ಎಂದೆಳೆಸುವುದು. ವಿಷಯರಹಿತನ ಮಾಡಿ, ವಿಷಯರಹಿತನ ಮಾಡಿ ಭಕ್ತಿ ರಸವ ದಣಿಯೇ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ. ವಚನ ಮುತ್ತಿನ ಹಾರದಂತೆ, ಸ್ಫಟಿಕದ ಶಲಾಕೆಯಂತೆ, ಮಾಣಿಕ್ಯದ ದೀಪ್ತಿಯಂತೆ ಸರಳವಾಗಿದೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮತ್ತೆ ಮತ್ತೆ ಕೆಲವು ವಚನಗಳ ಬಗ್ಗೆ. ನಾವು ಇದ್ರ ಬಗ್ಗೆ ಆಲೋಚಿಸಿದಷ್ಟು ವಿಶಿಷ್ಟ ವಿಶಿಷ್ಟವಾದ ಅರ್ಥಗಳು ಸ್ಫುರಿಸುತ್ತಾ ಹೋಗುತ್ತವೆ. ಮುತ್ತಿನ ಹಾರ ಅಥವಾ ಸ್ಫಟಿಕದ ಶಲಾಕೆ ಅಥವಾ ಮಾಣಿಕ್ಯದ ದೀಪ್ತಿಗಳು ಹೇಗೆ ಮಹತ್ವವನ್ನು ಪಡೆಯುತ್ತಾ ಮತ್ತೆ ಮತ್ತೆ ಆಕರ್ಷಣೆಯನ್ನು ಹೊಂದುತ್ತವೆಯೋ, ಮತ್ತೆ ಮತ್ತೆ ನೋಡಬೇಕು ಎನಿಸುತ್ತೆಯೋ, ಕೇವಲ ಬಾಹ್ಯ ಸೌಂದರ್ಯದಿಂದ ಮಾತ್ರವಲ್ಲ, ಮೌಲ್ಯದಿಂದಲೂ ಅವು ಶ್ರೇಷ್ಠವೆನಿಸುತ್ತವೆ ಅಲ್ಲವೇ? ಹಾಗೆಯೇ ಬಸವಣ್ಣನವರ ಈ ಮಾತುಗಳು, ಒಂದೊಂದು ವಚನವೂ ಕೂಡ ಆಣಿ ಮುತ್ತುಗಳು. ಅದಕ್ಕೆ ಹಿಂದೆ ಹೇಳಿದ್ದೆ, ಈ ಮುತ್ತಿನ ಹಾರದ ಆ ವಚನ ಏನಿದೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವ ವಚನ ಇದೆಯಲ್ಲ, ಇಡೀ ವಚನ ಸಾಹಿತ್ಯಕ್ಕೆ ಬರೆದ ಭಾಷ್ಯ, ಒಂದು ವಿವರಣೆ. ಹೌದು, ಮಾತುಗಳು ಹೇಗಿರಬೇಕು ಎನ್ನುವುದನ್ನು ಹೇಳುವಾಗ ಕೂಡಲ ಸಂಗಮ ಇಡೀ ಜಗತ್ತು ಮೆಚ್ಚಿ ಹೌದು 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 ಎನ್ನಬೇಕಂತೆ ನುಡಿದರೆ. ನುಡಿಯೊಳಗಾದ ಪರಿ ಹೇಗಿರಬೇಕು? ಕೂಡಲ ಸಂಗಮ ದೇವ ಮೆಚ್ಕೊಳ್ಳೋದು ನುಡಿಯಂತೆ ನಡೆದಾಗ, ನುಡಿದಂತೆ ನಡೆದಾಗ. ಅಲ್ಲಿ ಏನು ಹೇಳ್ತಾರೋ ಇಡೀ ವಚನ, ಆ ವಚನ ನಾನು ಮೊದಲೇ ಹೇಳಿದಂತೆ ಈ ಶರಣ ಸಾಹಿತ್ಯಕ್ಕೆ ಬರೆದ ವಿವರಣೆ ಅದು. ಎಷ್ಟು ಅರ್ಥಗಳನ್ನು ಕೊಡ್ತಾ ಹೋಗ್ತವೆ ಬಸವಣ್ಣನವರ ವಚನಗಳಂತೂ ನಾವು ಗಮನಿಸಬೇಕು. ಸಾಮಾನ್ಯ ವ್ಯಕ್ತಿಗೆ ಈ ಭೋಗ ವಸ್ತುಗಳಿವೆಯಲ್ಲ, ಇವು ಬಹುಬೇಗ ಸೆಳೆದು ಬಿಡುತ್ತವೆ.
ಹೌದು, ಸಹಜ ಅದು. ಅಂತಹ ಸಹಜ ಸ್ಥಿತಿ ಏನಿದೆ ಅದರಿಂದ ಹೊರಬರಬೇಕು. ಅದು ಅಸಾಮಾನ್ಯವಾದಂತಹ ಒಂದು ವರ್ತನೆ. ಸಾಮಾನ್ಯ ವರ್ತನೆ ಬಹುಬೇಗ ಆಸೆಗೆ ಒಳಗಾಗುವುದು, ಹಾಗಾಗಬಾರದು. ಬಡ ಪಶು ಅದಕ್ಕೇನು ಗೊತ್ತಾಗ್ತದೆ? ಒಂದು ಹಸು, ಒಂದು ಬಡ ಪ್ರಾಣಿ ವಿಷಯವೆಂಬ ಹಸುರನ್ ಎನ್ನ ಮುಂದೆ ತಂದು ಹರಡಿಬಿಟ್ಟಿದ್ದೀಯ. ವಿಷಯ ಈ ಭೋಗವಸ್ತುಗಳು, ಇಲ್ಲಿರ್ತಕ್ಕಂಥ ಈ ಭೋಗ ಭಾಗ್ಯಗಳು ಏನಿವೆ, ಲೌಕಿಕವಾದ ಭೋಗಭಾಗ್ಯಗಳು, ಅವುಗಳನ್ನು ನಾವು ಪಡೆದುಕೊಂಡು ಬಿಡಬೇಕು, ಅವನು ಅನುಭವಿಸಿ ಬಿಡಬೇಕು ಎನ್ನುವ ಲಾಲಸೆಗೆ ಒಳಗಾಗಿ ಬಿಡುತ್ತೇವೆ, ವ್ಯಾಮೋಹಕ್ಕೆ ಒಳಗಾಗಿ ಬಿಡುತ್ತೇವೆ. ದೊಡ್ಡ ಮನೆಯನ್ನು ಕಟ್ಟಿಬಿಡಬೇಕು, ಆಸ್ತಿಯನ್ನು ಮಾಡಬೇಕು, ಹಣ ಮಾಡಬೇಕು, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ವಾಸ ಮಾಡ್ತಾ ಸುಖ ಉಪಭೋಗ ವಸ್ತುಗಳನ್ನು ಅನುಭವಿಸಬೇಕು. ಇದಿದವಲ್ಲ ಇವು ಲೌಕಿಕವಾದ ಭೋಗವಸ್ತುಗಳು. ಇಂತಹ ಭೋಗದ ಲಾಲಸೆಗೆ ಒಳಗಾದ ವ್ಯಕ್ತಿ ಒಳ್ಳೆಯದರ ಕಡೆಗೆ ಆಲೋಚಿಸಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಆಲೋಚಿಸುವಂತೆ ಮಾಡಬೇಕು. ಈ ಭೋಗ ವಸ್ತುಗಳನ್ನು ತಂದು ನನ್ನ ಮುಂದೆ ಇಟ್ಟುಬಿಟ್ಟು ನೀನು ಒಳ್ಳೆಯದನ್ನು ಕುರಿತು ಆಲೋಚನೆ ಮಾಡು, ಶಿವಚಿಂತನೆ ಮಾಡು ಅಂತ ಹೇಳಿದರೆ ಹೇಗೆ ಸಾಧ್ಯ ಅದು? ಬಡ ಪ್ರಾಣಿಗಳು, ಸಾಮಾನ್ಯ ವ್ಯಕ್ತಿಗಳು, ಅವರಿಗೆ ಅರ್ಥ ಆಗುವುದಿಲ್ಲ. ಇವೇ ನನ್ನ ಸಾರ್ಥಕತೆ ಅಂತ ತಿಳಿದುಕೊಂಡು ಭೋಗ ವಸ್ತುಗಳನ್ನು ಅನುಭವಿಸುವುದಕ್ಕೆ ಮುಂದಾಗುತ್ತಾರೆ. ಹೆಣ್ಣು ಹೊನ್ನು ಮಣ್ಣುಗಳಿಗೆ ಬೇಗ ಒಳಗಾಗಿ ಬಿಡುತ್ತಾರೆ. ಇವುಗಳನ್ನು ಅನುಭವಿಸುವುದೇ, ಇವುಗಳನ್ನು ತನ್ನದನ್ನಾಗಿಸಿಕೊಳ್ಳುವುದೇ, ಇವುಗಳನ್ನು ಹೆಚ್ಚು ಹೆಚ್ಚು ಸಂಪಾದಿಸುವುದೇ ಸಾರ್ಥಕ ಎಂದು ತಪ್ಪಾಗಿ ಭ್ರಮಿಸಿ ಬಿಡುತ್ತಾರೆ. ವಿಷಯವೆಂಬ ಹಸಿರು ಬಣ್ಣ ಆಕರ್ಷಣೆಯನ್ನು ಹೆಚ್ಚಿರ್ತಕ್ಕಂಥದ್ದು, ಸಮೃದ್ಧತೆಯ ಸಂಕೇತ. ಸಮೃದ್ಧವಾಗಿರ್ತಕ್ಕಂಥ ಅನೇಕ ಲೌಕಿಕ ಭೋಗ ವಸ್ತುಗಳನ್ನು ತಂದು ನನ್ನ ಮುಂದೆ ಹರಡಿದರೆ ನನ್ನ ಮನಸ್ಸು ಬಹುಬೇಗ ಆಕರ್ಷಣೆಗೊಳಗಾಗಿ ಬಿಡುತ್ತದೆ. ಸಾಮಾನ್ಯ ವ್ಯಕ್ತಿಯಾದ ನಾನು ಇಂತಹ ಭೋಗ ವಸ್ತುಗಳಿಗೆ ಬೇಗ ಮರುಳಾಗಿ ಬಿಡುತ್ತೇನೆ. ಬಡ ಪ್ರಾಣಿ ಏನು ಗೊತ್ತು? ಆದರೆ ದಯವಿಟ್ಟು ಕೂಡಲ ಸಂಗಮದೇವ, ಇಂತಹ ಭೋಗ ವಸ್ತುಗಳಿಗೆ ಒಳಗಾಗದಂತೆ ಮಾಡು. ಇನ್ನೂ ಒಂದು ಮೊದಲು ಹೇಳ್ತಾರೆ BASAVANNA ನವರು, ವಿಷಯರಹಿತನ ಮಾಡಿ. ವಿಷಯ ಅರ್ಥ ಸರಳವಾಗಿದೆ. ವಿಷಯ ರಹಿತ, ರಹಿತ ಅಂದರೆ ಅದನ್ನು ಹೊರತಾದುದು. ನನಗೆ ಏನು ಈ ಭೋಗ ವಸ್ತುಗಳು ಇವೆಯೋ ಇವುಗಳಿಂದ ನನ್ನನ್ನು ದೂರ ಮಾಡು. ಪ್ರತಿಯೊಬ್ಬ ಭಕ್ತ ಸ್ಥಳದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಶಿವನಿಷ್ಠೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ, ಭಕ್ತಿಯನ್ನು ಹೊಂದಿರತಕ್ಕಂತಹವನು, ಅಂದರೆ ನಿರ್ಮಲವಾದ ಮನಸ್ಸನ್ನು ರೂಢಿಸಿಕೊಂಡಿರುವಂಥವನು ಯಾವತ್ತೂ ವಿಷಯಾಸಕ್ತನಾಗುವುದಿಲ್ಲ. ವಿಷಯ ವಿದೂರನಾಗುತ್ತಾನೆ, ವಿಷಯರಹಿತನಾಗುತ್ತಾನೆ. ಆಗುವಂತೆ ಮಾಡು ಎನ್ನುತ್ತಿದ್ದಾರೆ BASAVANNA ನವರು. ಇದು ಪ್ರಾರಂಭದ ಸ್ಥಳವಲ್ಲವೇ?
ಭಕ್ತ ಹೇಗಿರಬೇಕು? ಇಂಥ ವಿಷಯದಿಂದ ನನ್ನನ್ನು ದೂರ ಮಾಡು, ವಿಷಯರಹಿತನ ಮಾಡಿ ಭಕ್ತಿ ರಸವ ದಣಿಯೇ ಮೇಯಿಸು. ಒಂದೊಂದು ಪದಗಳು ಕೂಡ ಹೇಗೆ ಅರ್ಥ ಕೊಡ್ತವೆ ಅಂದರೆ, ದಣಿ ನನಗೆ ತೃಪ್ತಿಯಾಗುವಂತೆ, ತೃಪ್ತಿಯಾಗುವಷ್ಟು ನನಗೆ ನೀನು ಬಡಿಸಬೇಕಾರದು, ನನಗೆ ಉಣಿಸಬೇಕಾರದು ಭಕ್ತಿ ಎಂಬ ರಸವನ್ನು. ರಸ ಸ್ವಾರಸ್ಯಕರವಾದದ್ದು ಅಂತ ಅರ್ಥ. ರಸಗಳಲ್ಲಿ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಅರ್ಥಗಳಿವೆ. ಅಲಂಕಾರ ಶಾಸ್ತ್ರದಲ್ಲಿ ಹೇಳುವಾಗ ನವರಸಗಳು ಬೇರೆ: ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಭೀಭತ್ಸ, ಅದ್ಭುತ, ಶಾಂತ, ಹೀಗೆ ಅಲ್ಲಿ ಬೇರೆ. ಪಾಕಶಾಸ್ತ್ರದಲ್ಲಿ ಹೇಳುವ ಷಡ್ರಸಗಳೇ ಬೇರೆ: ಸಿಹಿ, ಕಹಿ, ಉಪ್ಪು, ಹುಳಿ, ಖಾರ, ಒಗರು, ಇವೆಲ್ಲ ರಸಗಳು ಬೇರೆ. ದ್ರವರೂಪದ ವಸ್ತುವನ್ನು ರಸ ಎಂದು ನಾವು ಭಾವಿಸ್ತೇವೆ. ಭಕ್ತಿ ರಸ ಅಂತೆ ಯಾವ ಶಾಸ್ತ್ರದಲ್ಲಿ ಹೇಳಿದೆ? ಪಾಕಶಾಸ್ತ್ರದಲ್ಲಿಯೂ ಇಲ್ಲ, ಅಲಂಕಾರ ಶಾಸ್ತ್ರದಲ್ಲಿಯೂ ಇಲ್ಲ. BASAVANNA ನವರು ಹೇಳ್ತಾ ಇದ್ದಾರೆ, ಇದನ್ನು ನಾವು ಕಲ್ಪನೆ ಮಾಡ್ಕೋಬೇಕು. ಭಕ್ತಿ ಎಂಬ ರಸವನ್ನು, ರಸ ಎಂದರೆ ಅಲಂಕಾರ ಶಾಸ್ತ್ರದ ಪ್ರಕಾರ ಹೋದಾಗ ಒಂದು ಅನುಭವ ವಿಶೇಷ, ಒಂದು ವಿಶೇಷ ಅನುಭವ ಅದು. ಬೇರೆ ಬೇರೆ ಸ್ಥಾಯಿ ಭಾವಗಳನ್ನು, ಸಂಚಾರಿ ಭಾವಗಳನ್ನು ಒಳಗೊಂಡಿರುವಂತಹ ಒಂದು ಅಲಂಕಾರ ರಸ, ಅನುಭವ ವಿಶೇಷ ಎನ್ನುತ್ತಾರೆ ಅಲಂಕಾರಿಕರು. ಅಲ್ಲೆಲ್ಲಿಯೂ ಕೂಡ ನವರಸಗಳಲ್ಲಿ ಭಕ್ತಿ ರಸ ಎಂಬುದಿಲ್ಲ. ನಾವು ನಮ್ಮ ಕವಿಯೊಬ್ಬರನ್ನ ಕುರಿತು ಮಾತನಾಡುವಾಗ ಹರಿಹರನನ್ನು ಭಕ್ತಿ ಕವಿ ಎಂದು ಕರೆಯುತ್ತೇವೆ. ಭಕ್ತಿ ರಸ ಪ್ರಧಾನವಾದ ಕಾವ್ಯಗಳನ್ನು ಬರೆದಿದ್ದಾರೆ ಎನ್ನುತ್ತೇವೆ. ಹರಿಹರನ ರಗಳೆಗಳನ್ನು ಕುರಿತು ಮಾತನಾಡುವಾಗ ಈ ಮಾತುಗಳನ್ನು ನಮ್ಮ ವಿಮರ್ಶಕರು, ವಿದ್ವಾಂಸರು ಮಾತನಾಡ್ತಾರೆ. ಭಕ್ತಿ ರಸ ಈ ಪದವನ್ನು BASAVANNA ನವರು ಆವತ್ತೇ ಬಳಸಿಕೊಂಡಿದ್ದಾರೆ. ಭಕ್ತಿ ಎಂಬ ರಸವನ್ನು ಈಗ ಒಂದು ಹಸುವಿಗೆ ನೀರು ಕುಡಿಸ್ತೇವೆ, ಆ ಹಸುವಿಗೆ ಮೇವನ್ನು ಹಾಕಿರ್ತೇವೆ. BASAVANNA ನವರು ಹೇಳ್ತಾ ಇದ್ದಾರೆ, ವಿಷಯವೆಂಬ ಹಸುರನ್ನು ತಂದು ನನ್ನ ಮುಂದೆ ಪಸರಿಸಿದ್ದೀಯಾ. ಈ ಭೋಗ ಲಾಲಸೆಗೆ ಒಳಗಾಗ್ತಕ್ಕಂಥ ವ್ಯಕ್ತಿ ಬಡ ಪ್ರಾಣಿ ಹಸು ಹೇಗೆ ಹಸಿರು ಹುಲ್ಲನ್ನು ತಿನ್ನಲಿಕ್ಕೆ ಹೋಗುತ್ತದೆಯೋ ಹಾಗೆ ಭೋಗ ವಸ್ತುಗಳಿಗೆ ಮಾರು ಹೋಗುತ್ತಾನೆ ಈ ಸಾಮಾನ್ಯ ವ್ಯಕ್ತಿ. ಆದರೆ ಆ ರೀತಿ ಬಿಡಬೇಡ, ನನ್ನನ್ನು ಆ ರೀತಿ ಹಸಿರು ಎಂಬ ಆ ವಿಷಯಕ್ಕೆ, ವಿಷಯವೆಂಬ ಹಸಿರಿಗೆ ಮಾರು ಹೋಗುವಂತೆ ಮಾಡಬೇಡ. ಭಕ್ತಿ ಎಂಬ ರಸವನ್ನು ನನಗೆ ಮೇಯಿಸು ಹೇಳ್ತಾರೆ ಅವರು. ವಿಷಯರಹಿತನ ಮಾಡು, ಈ ಹಸಿರಿನಿಂದ ನನ್ನನ್ನು ದೂರ ಮಾಡು. ಈ ಲೌಕಿಕವಾದ ವಸ್ತುಗಳು ಬಹುಬೇಗ ನನ್ನನ್ನು ಸೆಳೆಯುತ್ತವೆ. ರೂಪ, ರಸ, ಗಂಧ ಅಂತ ಏನು ಕರಿತೀವಿ ನಾವು, ಇಂದ್ರಿಯ ವಿಷಯ ವಸ್ತುಗಳು ಇವೇ ಇಲ್ಲಿ ವಿಷಯಗಳು. ಆ ರೂಪ, ರಸ, ಗಂಧ ಇವುಗಳಿಗೆ ಬಹುಬೇಗ ಮಾರು ಹೋಗಿಬಿಡುತ್ತೇವೆ. ಅಂಥದ್ರಿಂದ ನನ್ನನ್ನು ದೂರ ಮಾಡು, ವಿಷಯ ದೂರನನ್ನಾಗಿ ಮಾಡು, ವಿಷಯರಹಿತನನ್ನಾಗಿ ಮಾಡಿ ನನಗೆ ತೃಪ್ತಿಯಾಗುವಂತೆ ಭಕ್ತಿ ಎಂಬ ರಸವನ್ನು ನನಗೆ ನೀಡು.
ತೃಪ್ತಿಯಾದ ಮೇಲೆ ಅನ್ಯ ವಿಷಯವನ್ನು ಕುರಿತು ಆಲೋಚಿಸುವುದೇ ಇಲ್ಲ. ಅಂದರೆ ಭಕ್ತಿ ಎಂಬುದನ್ನು ನನಗೆ ಕೊಟ್ಟಾಗ ಭಕ್ತಿಯನ್ನು ಬಿಟ್ಟು ಶಿವೇತರವಾದ ವಿಚಾರಗಳನ್ನು ಕುರಿತು ನಾನು ಆಲೋಚಿಸದಂತೆ ಮಾಡುತ್ತೀಯೇ ಮಾಡು. ಭಕ್ತಿ ರಸವ ದಣಿಯೇ ಮೇಯಿಸು ಎನ್ನುವುದು ನನಗೆ ತೃಪ್ತಿಯಾಗುವಷ್ಟು ಭಕ್ತಿ ಎಂಬುದನ್ನು ಕರುಣಿಸಿ. ಮುಂದಿನ ಸಾಲು, ಸುಬುದ್ಧಿ ಎಂಬ ಉದಕವನ್ನು ಎರೆದು. ಒಳ್ಳೆಯ ಜ್ಞಾನ, ನಮ್ಮಲ್ಲಿ ಬುದ್ಧಿಯನ್ನು ಪದಕ್ಕೆ ಬಳಸ್ತಾ ಇರ್ತೀವಿ. ಸುಬುದ್ಧಿ, ನಾನು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಯಾವುದು ಈ ಸಮಾಜದಲ್ಲಿ ಒಳ್ಳೆಯದು, ಯಾವುದು ಹಿತ, ಯಾವುದು ಅಹಿತ, ಯಾವುದು ಪುಣ್ಯ, ಯಾವುದು ಪಾಪ, ಇಂಥದ್ದನ್ನು ನಾನು ತಿಳ್ಕೋಬೇಕಲ್ವೇ? ಅಂತಹ ತಿಳುವಳಿಕೆಯೇ ಬುದ್ಧಿ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ನಾನು ಯಾವ ಪಥದಲ್ಲಿ ಸಾಗಬೇಕು, ಯಾವ ಪಥದಲ್ಲಿ ಹೋಗಬಾರದು, ಸರಿಯಾದ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳುವ ಆ ಮನಸ್ಸಿದೆಯಲ್ಲ, ಸುಬುದ್ಧಿ. ಅಂತಹ ಸುಬುದ್ಧಿ ಎಂಬಂತಹ ಉದಕ, ಉದಕ ಅಂದರೆ ನೀರು, ಸುಬುದ್ಧಿ ಎಂಬ ಉದಕವನ್ನೆರೆದು ನನ್ನನ್ನು ನಿನ್ನ ಕೃಪಾ ಕಟಾಕ್ಷವನ್ನು ಬೀರಿ, ಅಂದರೆ ನಿನ್ನ ಅನುಗ್ರಹದಿಂದ ನನ್ನನ್ನು ಕಾಪಾಡು. ನೋಡಿ ಸಲಹು ಎನ್ನುತ್ತಾರೆ. ನೋಡಬೇಕಂತೆ. ನೋಡುವುದು ಒಂದರ್ಥ, ನಿನ್ನ ಅನುಗ್ರಹವನ್ನು ನನಗೆ ಕೊಡು, ನನ್ನನ್ನು ಎಚ್ಚರಿಕೆಯಿಂದ ಗಮನಿಸು ಅಂತ ಅಂದರೆ ತನ್ನ ಕೃಪಾ ಕಟಾಕ್ಷ ಅಂದರೆ ನಿನ್ನ ಕೃಪೆಯನ್ನು ನನ್ನ ಮೇಲೆ ಬೀರು, ನನ್ನನ್ನು ಎಚ್ಚರಿಕೆಯಿಂದ ಕಾಪಾಡು. BASAVANNA ನವರು ಒಬ್ಬ ನಮಗೆಲ್ಲರಿಗೂ ಅನ್ವಯಿಸಿ ಹೇಳ್ತಾ ಇದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ತಮಗೇ ಅನ್ವಯಿಸ್ತಾ ಇದೆಯೇನೋ, ತಮ್ಮನ್ನು ಕುರಿತು ತಾವು ಮಾತನಾಡುತ್ತಿದ್ದಾರೇನೋ ಎನ್ನುವಂತೆ ಅವರ ವಚನಗಳಿದ್ದರೂ ಕೂಡ ಇಡೀ ಲೋಕದ ಜನರೆಲ್ಲರಿಗೂ ಅನ್ವಯವಾಗುವಂತೆ ಅವರು ಮಾತನಾಡುತ್ತಾರೆ. ನಾವು ಇದನ್ನು ಅರ್ಥ ಮಾಡಿಕೊಂಡಿದ್ದೇವೆ, ಅರ್ಥ ಮಾಡ್ಕೋಬೇಕು ಕೂಡ. ನನ್ನ ಮನಸ್ಸು ಅಂದಣವನೇರಿದ ಸೊಣಗನಂತೆ ಅಂದರೆ BASAVANNA ನವರ ಮನಸ್ಸಲ್ಲ, ಇಂದಿನ ಸಾಮಾನ್ಯ ವ್ಯಕ್ತಿಗಳಲ್ಲಿ ಅನೇಕರು ಆ ರೀತಿ ಇದ್ದಾರೆ ಎನ್ನುವುದನ್ನು BASAVANNA ನವರು ತಮ್ಮ ವಚನದಲ್ಲಿ ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ಆತ್ಮವಿಮರ್ಶನೆ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವಂತೆ ಹೇಳ್ತಾರಲ್ಲ, ಅದನ್ನು ನಾವು ನಮಗೆ ಅನ್ವಯಿಸಿಕೊಳ್ಳೋದನ್ನು ರೂಢಿ ಮಾಡ್ಕೋಬೇಕು. ನನಗೆ ನನಗೆ ಅಂತ BASAVANNA ನವರು ಹೇಳಿಕೊಳ್ತಾ ಇದ್ದಾರೆ, ನಾವು ನಮಗೆಲ್ಲರಿಗೂ ಅದನ್ನು ಅನ್ವಯಿಸ್ಕೋಬೇಕಾಗತ್ತೆ. ನೋಡಿ ಸಲಹಯ್ಯ ಎನ್ನುತ್ತಿರುವಲ್ಲಿ ಭಾಳ ಅರ್ಥ ಇದೆ. ಹೌದು, ನನ್ನನ್ನು ಎಚ್ಚರಿಕೆಯಿಂದ ನಿನ್ನ ಕೃಪೆಯನ್ನು ನನಗೆ ತೋರಿಸು, ನನ್ನನ್ನು ಎಚ್ಚರಿಕೆಯಿಂದ ನೋಡಿ ಅಂದರೆ ನನ್ನನ್ನು ಗಮನಿಸಿ ಗಮನಿಸಿ ನಾನು ಎಲ್ಲಿಯೂ ಕೂಡ ಬೇರೆ ದಾರಿಯಲ್ಲಿ ಸಾಗಬಾರದು. ಒಳ್ಳೆಯ ಸುಬುದ್ಧಿ ಎಂಬ ನೀರನ್ನು ನನಗೆ ಕೊಡು, ಕುಡಿಸು. ಸುಬುದ್ಧಿ ಎಂಬ ಉದಕವನ್ನು ಎರೆದು.
ಭಕ್ತಿ ಎಂಬ ರಸವನ್ನು ದಣಿವಾಗುವಂತೆ ಮೇಯಿಸಿ, ವಿಷಯರಹಿತನ ಮಾಡಿ, ಇವೆಲ್ಲವನ್ನು ಮಾಡಿದಾಗ ನನ್ನನ್ನು ನೋಡಿ ಸಲಹು, ನನ್ನನ್ನು ಎಚ್ಚರಿಕೆಯಿಂದ ರಕ್ಷಿಸು, ಕಾಪಾಡು, ಪೋಷಿಸು ಕೂಡಲ ಸಂಗಮದೇವ ಎನ್ನುತ್ತಿರುವ ಈ ವಚನದಲ್ಲಿ BASAVANNA ನವರು ನಮಗೆಲ್ಲರಿಗೂ ಕೂಡ ಒಂದು ಸೂಚನೆಯನ್ನು ಕೊಡ್ತಾರೆ. ಏನದು? ನಾವೆಲ್ಲರೂ ಕೂಡ ವಿಷಯರಹಿತರಾಗಿ ಭಕ್ತಿ ಎಂಬುದನ್ನು ತೃಪ್ತಿಯಾಗುವಷ್ಟು ರೂಢಿಸಿಕೊಳ್ಳಬೇಕು. ನಿರ್ಮಲವಾದ ಮನಸ್ಸನ್ನು ರೂಢಿಸಿಕೊಂಡು ಈ ಭೋಗ ವಸ್ತುಗಳಿಗೆ ಒಳಗಾಗದೆ ಎಚ್ಚರದಿಂದ ಬದುಕಬೇಕು. ಆಗ ಮಾತ್ರ ನಾವು ಶಿವನನ್ನು ತಲುಪಲಿಕ್ಕೆ ಸಾಧ್ಯ ಎನ್ನುವುದನ್ನು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ವಿಷಯ ಸುಖಗಳು ಏನಿವೆಯೋ, ಈ ವಿಷಯ ಸುಖ ಅಥವಾ ಏನು ಭೋಗ ಲಾಲಸೆಗಳು, ಈ ಭೋಗ ವಸ್ತುಗಳು, ಈ ವಿಷಯ ಸುಖಗಳತ್ತ ನನ್ನ ಮನಸ್ಸು ಸುಳಿಯಬಾರದು. ಸುಳಿಯುತ್ತದೆ, ಅದು ಸಾಮಾನ್ಯ ವ್ಯಕ್ತಿಗಳ ಸ್ವಭಾವ. ಆದರೆ ಈ ಸಾಮಾನ್ಯ ವ್ಯಕ್ತಿಗಳ ಸ್ವಭಾವವನ್ನು ನಾನು ಬಿಟ್ಟು ನಿನ್ನ ಕಡೆ ಬರಬೇಕು, ಒಳ್ಳೆಯದರ ಕಡೆ ಹೋಗಬೇಕು. ಆದರೆ ಸಹಜವಾಗಿಯೇ ನನ್ನ ಮನಸ್ಸು ಎಲ್ಲ ಸಾಮಾನ್ಯ ಮನುಷ್ಯರಂತೆ ಹಸಿರು ಎಂದು ಅದರ ಕಡೆ ಹೋಗಿಬಿಡುತ್ತದೆ. ಅದರಲ್ಲಿಯೂ ಆಕರ್ಷಕವಾದ ಹಸಿರು ಬಣ್ಣದ ಆ ಹಸಿರು ಹುಲ್ಲನ್ನು ತಂದು ಹಸುವಿನ ಮುಂದೆ ಹರಡಿದರೆ, ಪಸರಿಸಿದರೆ ಹಸುಗೇನು ಗೊತ್ತು? ಹಸುವಿಗೇನು ಗೊತ್ತದು? ಅದು ಅದಕ್ಕೆ ಎಳಸುತ್ತದೆ, ಅದಕ್ಕೆ ಅದು ಹರಿಯುತ್ತ ತಿನ್ನಲಿಕ್ಕೆ ಪ್ರಯತ್ನಿಸುತ್ತದೆ. ಅದಕ್ಕೆ ಎಳಸದಂತೆ ಮಾಡು, ವಿಷಯಕ್ಕೆ ಎಳಸದಂತೆ ನನ್ನನ್ನು ಕಾಪಾಡಬೇಕಲ್ವೇ? ಅಂದರೆ ಇಲ್ಲಿಯೂ ಕೂಡ BASAVANNA ನವರು ನಿನ್ನ ಅನುಗ್ರಹ ಬೇಕು, ನೀನು ನನ್ನನ್ನು ಕಾಪಾಡಬೇಕು, ಇದು ನಿಮ್ಮ ಧರ್ಮ ಎನ್ನುತ್ತಾರೆ. ಅದೇ ರೀತಿ ಮತ್ತೊಂದು ವಚನದಲ್ಲಿಯೂ ಕೂಡ ಒಬ್ಬ ಭಕ್ತ ಸ್ಥಳದಲ್ಲಿ ಭಕ್ತಿಯ ಸೋಪಾನವನ್ನು ಏರುತ್ತಾ ಆಗುವಾಗ ಹೇಗಿರಬೇಕು ಎನ್ನುವುದನ್ನು ಮತ್ತೊಂದು ವಚನದಲ್ಲಿ ಅದೇ ಅದೇ ಉಪಮೆಗಳು. BASAVANNA ನವರು ಇಂತಹ ಪ್ರಾಣಿ ರೂಪಕಗಳನ್ನು ಹೆಚ್ಚಾಗಿ ಕೊಡುತ್ತಾರೆ. ಶರಣರಲ್ಲಿ ಹೆಚ್ಚು ಈ ರೂಪಕಗಳನ್ನು, ಅದರಲ್ಲಿಯೂ ಪ್ರಾಣಿ ರೂಪಕಗಳನ್ನು BASAVANNA ನವರು ಹೆಚ್ಚಾಗಿ ಬಳಸುತ್ತಾರೆ. ಕೆಸರಲ್ಲಿ ಬಿದ್ದ ಬಡ ಪಶುವಿನಂತೆ ಎಂಬ ವಚನ ನಮಗೆ ನೆನಪಾಗ್ತದೆ. ಅದಕ್ಕೇನು ಗೊತ್ತು, ಅದು ಮತ್ತೆ ಮತ್ತೆ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತಕ್ಕಂಥ ದಾರಿ ತಪ್ಪಿ ಕೆಸರಲ್ಲಿ ಬಿದ್ದು ಬಿಟ್ಟಿದೆ ಹಸುವೊಂದು. ಅದರಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನಿಸಿದಷ್ಟು ಮತ್ತೆ ಮತ್ತೆ ಅದರಲ್ಲಿ ಸಿಲುಕ್ತಾ ಇದೆ. ನಮಗೆ ನೆನಪಾಗ್ತದೆ. ಈ ಶರಣ ಸಾಹಿತ್ಯವನ್ನು ಓದ್ತಕ್ಕಂಥವರಿಗೆ ಇಂತಹ ವಚನಗಳು ಮತ್ತೆ ಮತ್ತೆ ನೆನಪಾಗುತ್ತವೆ. ಕೆಸರಲ್ಲಿ ಬಿದ್ದ ಪಶುವೊಂದು ತಾನು ಅದರಿಂದ ಹೊರಗೆ ಬರುವುದಕ್ಕೆ ಪ್ರಯತ್ನ ಮಾಡಿದಷ್ಟು ಆ ಕೆಸರಿನಲ್ಲಿ, ಆ ಹುದುಲು ಅಂತ ಏನು ಕರೀ, ಅದರಲ್ಲಿ ಮತ್ತೆ ಮತ್ತೆ ಜಾಸ್ತಿ ಸಿಕ್ಕಿ ಹಾಕಿಕೊಳ್ತದೆ. ಆ ರೀತಿ ಈ ಪ್ರಾಪಂಚಿಕ ಸುಖದಲ್ಲಿ ನಾವು ಬಿದ್ದು ಬಿಟ್ಟಿದ್ದೇವೆ. ದಾರಿ ತಪ್ಪಿರತಕ್ಕಂಥ ವ್ಯಕ್ತಿ ಈ ಸಂಸಾರ ಎನ್ನುವಂತಹ ಕೆಸರಿನಲ್ಲಿ ಕಾಲಿಟ್ಟು ಬಿಟ್ಟಿದ್ದಾನೆ, ಅದರಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಅದು ಅದರಿಂದ ಆ ಸಂಸಾರವೆಂಬ ಭೋಗ, ಅದರಿಂದ ಅವನು ಹೊರ ಬರಲಿಕ್ಕೆ ಪ್ರಯತ್ನ ಮಾಡಿದಷ್ಟು ಹೆಚ್ಚು ಹೆಚ್ಚು ಅದರಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ.
ಅದನ್ನು ವಚನವನ್ನು ಗಮನಿಸುವುದಾದರೆ, ಕೆಸರಲ್ಲಿ ಬಿದ್ದ ಬಡ ಪಶುವಿನಂತೆ, ಕೆಸರಲ್ಲಿ ಬಿದ್ದ ಬಡ ಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೇನಯ್ಯ, ಆರೈವರಿಲ್ಲ. ಅಕಟಕಟ ಪಶುವೆಂದು ಎನ್ನ ಕೂಡಲ ಸಂಗಮ ದೇವ ಕೊಂಬ ಹಿಡಿದು ಎತ್ತುವನ್ನಕ್ಕ. ನನ್ನನ್ನು ಬಂದು ಕೂಡಲ ಸಂಗಮನ ದೇವನೇ ಎತ್ತಬೇಕು, ಕಾಪಾಡಬೇಕು, ರಕ್ಷಿಸಬೇಕು, ಮೇಲೆತ್ತಬೇಕು. ಈ ಸಂಸಾರವೆಂಬ ಕೆಸರಿನಲ್ಲಿ ಬಿದ್ದಿರುವ ವ್ಯಕ್ತಿ ಅಂದರೆ ಯಾರು ಸಂಸಾರದಲ್ಲಿ ನಾನು, ನನ್ನದು, ನನ್ನವರು, ನಮ್ಮದು, ನಮ್ಮ ಮಮಕಾರಕ್ಕೆ ಒಳಗಾಗುತ್ತಾರೋ, ಪ್ರಾಪಂಚಿಕತೆಗೆ ಒಳಗಾಗುತ್ತಾರೋ, ಇವರು ಅದರಿಂದ ಹೊರಗೆ ಬರಲಿಕ್ಕೆ ಕಷ್ಟ. ಆ ಶಿವನ ಅನುಗ್ರಹವಿಲ್ಲದೆ, ಅಂದರೆ ಒಳ್ಳೆಯತನದ ಆ ಸಹಕಾರವಿಲ್ಲದೆ ನಾವು ಈ ಪ್ರಾಪಂಚಿಕತೆಯಿಂದ ಹೊರಬರಲಿಕ್ಕಾಗುವುದಿಲ್ಲ. ಯಾರು ಪ್ರಾಪಂಚಿಕತೆಗೆ ಒಳಗಾಗಿ ಬಿಡುತ್ತಾನೋ, ಅಂದರೆ ನಾನು ನನ್ನದು ಎನ್ನುವ ಮಮಕಾರಕ್ಕೆ ಒಳಗಾಗುತ್ತಾನೋ, ಅದೇ ಸುಖ ಎಂದು ತಿಳಿದುಕೊಳ್ಳುತ್ತಾನೆ, ಭ್ರಮಿಸುತ್ತಾನೆ. ಅದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನನೇ ಮಾಡುವುದಿಲ್ಲ. ಹೆಚ್ಚು ಹೆಚ್ಚು ಅದರಲ್ಲಿಯೇ ಮುಳುಗಿ ಹೋಗುತ್ತಾನೆ. ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಮೊಮ್ಮಕ್ಕಳು, ನನ್ನ ಬಂಧು ಬಾಂಧವರು, ಇದು ಮಮಕಾರ ಎಂದು ಕರೆಯುತ್ತೇವೆ. ಇಂತಹ ಮಮಕಾರ ನಮ್ಮನ್ನು ಬೆಳೆಸುವುದಿಲ್ಲ. ಭಕ್ತನಾಗಿ ಸಾಮಾನ್ಯ ವ್ಯಕ್ತಿಯೊಬ್ಬ ಒಳ್ಳೆಯ ರೀತಿಯಲ್ಲಿ ಸಾಗಿ ಶಿವಜ್ಞಾನವನ್ನು ಪಡೆದು ಶಿವಾಂಶ ಸಂಭೂತನಾಗಬೇಕಾದರೆ, ಅಂದರೆ ಶಿವಾಂಶವನ್ನು ಹೊಂದಬೇಕಾದರೆ ವಿಷಯರಹಿತನಾಗಲೇಬೇಕು. ಆದ್ದರಿಂದ ನಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಆಲೋಚಿಸಬೇಕು. ಭಕ್ತ ಅಂದರೆ ನಿರ್ಮಲ ಮನಸ್ಸಿನ ವ್ಯಕ್ತಿಯೊಬ್ಬ ಹೇಗೆ ಸಾಗಬೇಕು? ನಾವೆಲ್ಲರೂ ಕೂಡ ಮುಂದಿನ ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎನ್ನುವ ಸ್ಥಳಗಳನ್ನು ಕುರಿತು ಮಾತನಾಡುವ ಮುನ್ನ ಮೊದಲು ಒಬ್ಬ ಸಾಮಾನ್ಯ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿಯ ಆ ಪಥದಲ್ಲಿ ಸಾಗಬೇಕಾದರೆ ಹೇಗೆ ಆ ಭದ್ರವಾದ ಬುನಾದಿಯನ್ನು ರೂಪಿಸಿಕೊಳ್ಳುತ್ತಾನೆ? ಮೊದಲು ನಿರ್ಮಲವಾದ ಮನಸ್ಸನ್ನು ಹೊಂದಬೇಕು, ಶಿವನಲ್ಲಿ ಅಚಲವಾದ ನಿಷ್ಠೆಯನ್ನು ತಳೆಯಬೇಕು. ಅದು ನಮ್ಮೆಲ್ಲರ ಮನೋಭೂಮಿಕೆಯಲ್ಲಿ ಮೊದಲು ಸಿದ್ಧವಾಗಿ ಬಿಡಬೇಕು. ಶಿವಜ್ಞಾನ, ಶಿವನಿಷ್ಠೆ ಇರುವವನು ಒಬ್ಬನೇ ದೈವ, ಶಿವ ನಿರಾಕಾರ. ಅಂತಹ ನಿರಾಕಾರ ಸ್ವರೂಪವನ್ನು ಹೊಂದಿರತಕ್ಕಂಥವನನ್ನು ಕುರಿತು ನಾವು ಅಚಲವಾದ ನಿಷ್ಠೆಯನ್ನು ಹೊಂದಬೇಕು. ಸಂಪೂರ್ಣ ವಿಶ್ವಾಸ ಶಿವನನ್ನು ನಂಬುವುದರಲ್ಲಿರಬೇಕು. ಹಾಗಿದ್ದಾಗ ಮಾತ್ರ ಭಕ್ತಿ ಎಂಬುದನ್ನು ನಾವು ಹೊಂದಲು ಸಾಧ್ಯ, ನಿರ್ಮಲವಾದ ಮನಸ್ಸನ್ನು ಹೊಂದಲು ಸಾಧ್ಯ ಎಂದು ಹೇಳುತ್ತಾ ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಬಯಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.